ಟೋಕನ್ ನಂಬರ್ ಆಗಿದೆ ಇದು.
ಹಲೋ.
ಹಲೋ, ನಮಸ್ತೆ.
ಹಲೋ, ನಮಸ್ತೆ.
dream deal group ಕಂಪನಿಯಿಂದ ಕಾಲ್ ಮಾಡ್ತಾ ಇದ್ದೇವೆ.
ಹಾ.
ಮೇಡಮ್, ಕಂಪನಿ ಹೆಸರು ಕೇಳಿದಿರಾ? Dream deal group
ಹೌದು ಸರ್, ನಂಗೆ ನಾನು ಲೈವ್ ಅಲ್ಲಿ ಇದ್ದೆ ಸರ್.
ಲೈವ್ ಅಲ್ಲಿ ಇದ್ದೀರಾ?
Yes yes super, thank you so much.
ಖಂಡಿತ, definitely. ಏನಾಯ್ತು madam? Madam, ಏನಾಯ್ತು ಇವತ್ತು?
I won the house sir, three B H K.
O S, ಖಂಡಿತವಾಗಿ ಇವತ್ತು ನೀವು ಲೈವ್ ಅಲ್ಲಿ ನೋಡ್ತಾ ಇದ್ದೀರಾ. ಇಪ್ಪತ್ತನೇ ತಿಂಗಳನ್ನ miss ಮಾಡದೆ ಇವತ್ತು ಲೈವ್ ಅನ್ನ ನೋಡ್ತಾ ಇರುವಂತದ್ದಾಗಿದೆ.
Yes yes sir, yes sir.
S, ಹೇಗೆ ಅನಿಸ್ತಾ ಉಂಟು
ಜಯ ಮೇಡಮ್, ನಿಮ್ಮ ಎಕ್ಸೈಟ್ಮೆಂಟ್ ಕಾಣ್ತಾ ಇಲ್ಲ. ನಾವು ಎಂತ ಇದ್ದೀವಿ ಗೊತ್ತಿಲ್ವಾ ಅಂತ. ಹಲೋ ಜಯ ಮೇಡಮ್, ನಮಸ್ಕಾರ, ಕಂಗ್ರ್ಯಾಚುಲೇಷನ್ಸ್.
Hello.
ನಾವು ನಿಮ್ಮ ಎಕ್ಸೈಟ್ಮೆಂಟ್ ನೋಡ್ತಾ ಇದ್ದೀವಿ, ಎಲ್ಲರೂ ನಿಮ್ಮನ್ನು ನೋಡ್ತಾ ಇದ್ದೀವಿ, ಎಲ್ಲರೂ ಕೇಳ್ತಾ ಇದ್ದೀವಿ. ಸೊ ನಾವು ಎನ್ಸಿದ್ವಿ ನೀವು ಜೋರಾಗಿ ಬೊಬ್ಬೆ ಹೊಡ್ತೀರಾ ಅಥವಾ ಏನಾದ್ರೂ ನೀವು ಎಕ್ಸೈಟ್ ಮಾಡ್ತೀರಾ ಅಂತ ಎನ್ಸ್ತಾ ಇದ್ದೆ. ಆದ್ರೆ ಎಕ್ಸೈಟ್ಮೆಂಟ್ ಕಾಣ್ತಾ ಇಲ್ಲ, ಯಾಕೆ?
ಇಲ್ಲ sir, I am very very happy sir, very very.
Very very happy, just congratulations. ಮನೆಯಲ್ಲಿ ಯಾರ್ಯಾರು ಇದ್ದಾರೆ? ಯಾರ್ಯಾರು ಇದ್ದಾರೆ ಮನೆಯಲ್ಲಿ?
Jaya Shettigar ಅಂದ್ರೆ ನನ್ನ ಹಸ್ಬೆಂಡ್.
ಓಕೆ ಓಕೆ ಓಕೆ, ಇದ್ದಾರ ಅವರು?
ಎಸ್ ಸರ್, ಅವರು.
ಕೊಡಿ ಸರ್ ಅವರ ಫೋನ್ ಕೊಡಿ ಅವರ ಹತ್ರ. ಮೇಡಮ್
Yes yes.
Hello,
Shettigar ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.
ಎಂಚೊಲ್ಲಾರ ಸೌಖ್ಯನಾ? ಖುಷಿ ಆವೊಂದುಂಡ?
ಸೌಖ್ಯ.
ಆ ಎಂಚ ಒಂದುಂಡು ಇರಗೆ, ಎಂಚ ಫೀಲ್ ಆವೊಂದುಂಡು?
ಮಸ್ತ್, we are very very happy.
Very very happy happy ತೋಜಿ ಜೋರಾದ ಬೊಬ್ಬೆ ಮಾಡೋಡಿರಿ, ಗೊಬ್ಬೆ ಮಾಡೋಡಿ ಜೋರಾದ. ಸೊ ಎನಿವೇಸ್, ಕಂಗ್ರ್ಯಾಚುಲೇಷನ್ಸ್ ಇರೆಗ್, ಇರ್ರ ಫ್ಯಾಮಿಲಿಗೆ ಪೂರಕ್ಲ.
ಏನಾದ್ರು thank thank you sir, thank you
Dream deal the ಪರವಾದ ಈರ್ twentieth month grand finale the winner are three B H K home ಇರೆಗ್ gift ಆತಿಕೊಂದುಂಡು. Congratulations once again. Let's put hands once again everybody.
sir? Hello sir, sir sir ನಿಮ್ಮ ಊರು, ಊರಿನ ಹೆಸರು ಹೇಳ್ಬೋದಾ ಸರ್?
sir. Sir Karkala, Karkala.
ಕಾರ್ಕಳದ ಗ್ರಾಹಕರಾಗಿದ್ದಾರೆ. ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಸೀಸನ್ ಒನ್ ಇದರ ಇಪ್ಪತ್ತನೇ ತಿಂಗಳ three B H K individual house ಮನೆಯನ್ನ ವಿನ್ನರ್ ಆಗಿದ್ದೀರಾ ಸರ್. ನಮ್ಮ ಇನ್ನುಳಿದಂತ ಗ್ರಾಹಕರಿಗೆ ತಾವು ಏನನ್ನ ಹೇಳಲಿಕ್ಕೆ ಬಯಸ್ತೀರಿ ಸರ್? ಈಗಾಗಲೇ ನಮ್ಮ ಲೈವ್ ಅಲ್ಲಿ ನೇರ ಪ್ರಸಾರದಲ್ಲಿ ತುಂಬಾ ನಮ್ಮ ಗ್ರಾಹಕರಿದ್ದಾರೆ, ಲೈವ್ ಅನ್ನ ನೋಡ್ತಾ ಇದ್ದಾರೆ, ಅವರಿಗೆಲ್ಲ ಏನ್ ಹೇಳಲಿಕ್ಕೆ ಬಯಸ್ತಾ ಇದ್ದೀರಾ?
ಇಲ್ಲ, ಎಲ್ರು ಮೆಂಬರ್ಶಿಪ್ ತಗೊಳ್ಳಿ, ಇದ್ ಮಾಡ್ಲಿ ಅಂತ ಮಲ್ಪಡು ಮಾತೆಲ್ಲ ಮೆಂಬರ್ಶಿಪ್ ದೆತೊನಡ್, ಅಕಲ್ನ ಅಕಲ್ನ ಲಕ್ಕನ ಒಂಜಿ ಉಂದು ಮಲ್ಪಡು ಒಂದು ಪನೊಂದುಲ್ಲೆ.
ಎಸ್, ಇರೆಗೆ ಎಂಚ ಖುಷಿ ಆವೊಂದುಂಡು ಸರ್? ಏತು ಖುಷಿ ಆವೊಂದುಂಡು?
ಆ ಖುಷಿ ಅವು ಎಕ್ಸ್ಪ್ರೆಸ್ ಮಲ್ಪರ ಇತ್ತೆ ಈ ಮೊಮೆಂಟ್ ಅವೊಂದಿಜ್ಜಿ. ದಾಯೆ ಪಂಡ ಅವು ಮಸ್ತ್ ಖುಷಿ ಪಂಡ ಎಂಚ ಎಕ್ಸ್ಪ್ರೆಸ್ ಮಲ್ಪಡ್ ಬಂದು ಅವು ಇಮ್ಯಾಜಿನ್ ಮಲ್ಪರ ಈ ಪನ್ನ ಎಕ್ಸ್ಪ್ರೆಸ್ ಮಲ್ಪರ ಅವೊಂದಿಜ್ಜಿ ಎಂಕ್.
Yes, thank you sir, thank you so much ನಿಮಗೆ. ಹಾಗಾಗಿ dream deal ಗ್ರೂಪ್ ನಮ್ಮೆಲ್ಲ ಗ್ರಾಹಕರು ಈಗಾಗಲೇ ಮಂಗಳೂರು ನಮ್ಮ ಹೆಡ್ ಆಫೀಸ್ ನಲ್ಲಿ ಇದ್ದಾರೆ. ಸೊ ಎಲ್ಲರೂ ಕೂಡ ನಿಮಗೆ ವಿಶ್ ಮಾಡ್ಲಿಕ್ಕಿದ್ದಾರೆ. Okay, three two one.
Congratulations!